ನಾವು 6 ತಿಂಗಳಿಂದ ಈಚೆಗೆ ಹಮ್ಮಿಕೊಂಡಿರ್ತಕ್ಕಂಥ ಈ ಖಾತಾ ಅಭಿಯಾನದ 14ನೇ ಅಭಿಯಾನ, 14ನೇ ಕಂತಿನಲ್ಲಿ ಇವತ್ತು ಸುಮಾರು 180ಕ್ಕೂ ಹೆಚ್ಚು ಖಾತೆಗಳನ್ನು ಇವತ್ತು ವಿಲೇವಾರಿ ಮಾಡಲಿದ್ದೇವೆ. ಈಗಾಗಲೇ 6 ತಿಂಗಳಿಂದ 2,500ಕ್ಕೂ ಹೆಚ್ಚು ಈ ಖಾತೆಗಳನ್ನು ನಾವು ವಿಲೇವಾರಿ ಮಾಡಿದ್ದೇವೆ. ಇತ್ತೀಚೆಗೆ ಒಂದು ವಾರನೋ 10 ದಿನನೋ ಸರ್ವರಲ್ಲಿ ಪ್ರಾಬ್ಲಮ್ ಆಗಿ ಸ್ವಲ್ಪ ಅನಾನುಕೂಲ ಆಯಿತು. ಒಂದು 8-10 ದಿನ ಆಗಿತ್ತಲ್ಲ, ಅದು ಸ್ಟೇಟ್ ವೈಡ್ ಪ್ರಾಬ್ಲಮ್, ಹಾಗಾಗಿ ಸ್ವಲ್ಪ ಇದು ತಡ ಆಯಿತು. ನಾವು ಈ ಖಾತಾ ಅಭಿಯಾನವನ್ನು ಮಾಡಬೇಕು ಮತ್ತು ಸಾರ್ವಜನಿಕರಿಗೆ ಅವರ ಆಸ್ತಿ ಒಡೆತನದ ದಾಖಲಾತಿಗಳನ್ನು, ಈ ಖಾತೆಗಳನ್ನು ವಿತರಿಸಬೇಕು ಅಂಥೇಳಿ ನಾವು ತೀರ್ಮಾನ ಮಾಡಾದಮೇಲೆ ಆದಷ್ಟು ಬೇಗ ಕೊಡಬೇಕು ಅಂತೇಳಿ ಪ್ರಯತ್ನ ಮಾಡಿ, ನಮ್ಮಲ್ಲಿ ಸ್ಟಾಫ್ ಕಡಿಮೆ ಇದೆ, ಆದರೂ ಸ್ವಲ್ಪ ಎಕ್ಸ್ಟ್ರಾ ಓವರ್ ಟೈಮ್ ವರ್ಕ್ ಮಾಡಿಸಿ ನಾವೊಂದು ಪ್ರಯತ್ನವನ್ನು ಮಾಡಿ ಅದರಲ್ಲಿ ಯಶಸ್ವಿಯಾಗಿದ್ದೇವೆ.